ಈ ಒಂದು ದ್ವಿತೀಯ ಪಿಯುಸಿ ಇತಿಹಾಸ ಆ, ಇಲ್ಲಿ ಒಂದು ಹತ್ತು ಅಂಕದ ಬಹುನಿರೀಕ್ಷಿತ ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ಈ ಮಧ್ಯವಾರ್ಷಿಕಕ್ಕೆ ಈ ಒಂದು ವಿಡಿಯೋ ಅನ್ವಯಿಸುತ್ತೆ. ಈ ಏನ್ ನಾನು ಹತ್ತು ಮಾರ್ಕ್ಸಿನ ಪ್ರಶ್ನೆ ಕೊಡ್ತೀನಲ್ಲ, ಅದು ಇಂಪಾರ್ಟೆಂಟ್ ಪ್ರಶ್ನೆ. ಯಾವ್ದಕ್ಕಂತಂದ್ರೆ ಅದು ಮಧ್ಯವಾರ್ಷಿಕ ಮಿಡ್ ಟರ್ಮ್ ಎಕ್ಸಾಮ್ಗೆ. ಕಾಲವನ್ನ ಭಾರತದ ಇತಿಹಾಸದಲ್ಲಿ ಸುವರ್ಣಯುಗ ಅಂತ ಏಕೆ ಕರೆಯುತ್ತಾರೆ? ಈ ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಪ್ರಾಚೀನ ಕಾಲದ ಇತಿಹಾಸದಲ್ಲಿ. ಸಿಂಧೂ ನದಿ ನಾಗರಿಕತೆಯ ಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅನ್ನುವಂಥ ಪ್ರಶ್ನೆಯು ಕೂಡ ತುಂಬಾ ಸಲ ರಿಪೀಟ್ ಆಗಿದೆ. ಈ ಸಲ ಈ ಒಂದು ಮಿಡ್ ಟರ್ಮ್ ಎಕ್ಸಾಮ್ಗೆ ಇದನ್ನ ಕೇಳುವಂತ ಸಾಧ್ಯತೆ ಇದೆ. ನೆಗ್ಲೆಕ್ಟ್ ಮಾಡುವಂತಿಲ್ಲ, ನೀವು ಓದ್ಲೇಬೇಕಾಗತ್ತೆ. ಇದು ಅಂತೂ ಫಿಕ್ಸ್ ಕ್ವಶನ್. ಇದು ಬುದ್ಧನ ಜೀವನ ಮತ್ತು ಬೋಧನೆಗಳನ್ನ ತಿಳಿಸಿ, ಚಿತ್ರಿಸಿ ಅನ್ನುವಂಥ ಪ್ರಶ್ನೆ. ಅದಾದ ನಂತರ ಅಶೋಕನ ಜೀವನ ಮತ್ತು ಬೋಧನೆಗಳನ್ನ ವಿವರಿಸಿ, ಇದೊಂದು ಪ್ರಶ್ನೆ ಆಯ್ತು. ಅಲಾವುದ್ದೀನ್ ಖಿಲ್ಜಿಯ ಸಾಧನೆಗಳನ್ನ ವಿವರಿಸಿ, ಇಮ್ಮಡಿ ಪುಲಕೇಶಿಯ ಸಾಧನೆಗಳನ್ನ ವಿವರಿಸಿ. ಇವೆರಡರಲ್ಲಿ ಒಂದು ಪ್ರಶ್ನೆ ನೋಡಿ. ನಿಮ್ಮ ಕಾಲೇಜಲ್ಲಿ ಏನಾದ್ರೂ ಮಧ್ಯಕಾಲೀನ ಯುಗ, ಮಧ್ಯಕಾಲೀನ ಇತಿಹಾಸವನ್ನ ಏನಾದ್ರೂ ಸ್ಟಾರ್ಟ್ ಮಾಡಿದ್ರೆ, ಅಭ್ಯಾಸ ಮಾಡ್ಲಿಕ್ಕೆ ನೀವೇನಾದ್ರೂ ಚಾಪ್ಟರ್ ಮುಗಿಸಿದ್ರೆ ಈ ಒಂದು ಪ್ರಶ್ನೆ ಬರುವಂತ ಸಾಧ್ಯತೆ ಇದೆ. ಇಲ್ಲ ಅಂತಂದ್ರೆ ಈ ಐದು ಪ್ರಶ್ನೆಯಲ್ಲಿ ಏನ್ ಹೇಳಿದಿನಲ್ಲ, ಈ ಇಮ್ಮಡಿ ಪುಲಕೇಶಿ ಒಂದು ಹಿಡಿದು, ಮತ್ತೆ ಅಶೋಕನ ಜೀವನ ಮತ್ತು ಬೋಧನೆ, ಬುದ್ಧನ ಅಶೋಕನ ಜೀವನ ಮತ್ತು ಸಾಧನೆ, ಬುದ್ಧನ ಜೀವನ ಮತ್ತು ಬೋಧನೆ, ಸಿಂಧೂ ನದಿ ನಾಗರಿಕತೆ, ಗುಪ್ತರ ಕಾಲವನ್ನ ಭಾರತದ ಇತಿಹಾಸದಲ್ಲಿ ಸುವರ್ಣ ಯುಗವೆಂದು ಏಕೆ ಕರೆಯುತ್ತಾರೆ. ಈ ನಾಲ್ಕರಲ್ಲಿ ನೀವು ಎರಡು ಬರೀಬೇಕಾಗತ್ತೆ. ಎರಡು ಎಕ್ಸ್ಟ್ರಾ ಇಂಪಾರ್ಟೆಂಟ್ ಕೊಟ್ಟಿದ್ದೀನಿ, ಇದನ್ನ ಒಂದು ಎಕ್ಸ್ಟ್ರಾ ಓದ್ಕೊಂಡಿಟ್ಕೊಳ್ಳಿ. ಯಾಕಂದ್ರೆ ಮಧ್ಯ ಭಾರತದ ಇತಿಹಾಸದಲ್ಲಿ ಇದನ್ನ ಓದ್ಲೇಬೇಕಾಗುತ್ತೆ. ಸೊ ಇದನ್ನಷ್ಟನ್ನ ಓದಿದ್ರೆ ಸಾಕು. ಏ ನಮ್ಮ ಟೆಲಿಗ್ರಾಮ್ ಚಾನಲ್ ಅನ್ನ ಹೋಗಿ ಜಾಯ್ನ್ ಆಗಿ, ಲಿಂಕ್ ಅನ್ನ ಪಿ ಡಿ ಎಫ್, ಈ ಒಂದು ಪಿ ಡಿ ಎಫ್ ಅನ್ನ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಹಾಕಿದ್ದೇನೆ, ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೇನೆ, ಹೋಗಿ ಜಾಯ್ನ್ ಆಗಿ. ಅದಾದ ನಂತರ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇಂಪಾರ್ಟೆಂಟ್ ವಿಡಿಯೋಸ್ ಅನ್ನ ನಾನು ಮಾಡ್ತಾ ಇರ್ತೇನೆ. Thank you.